ಎಲ್ರಿಗೂ ಮಣ್ಣತ್ನ ಅಮಾವಾಸ್ಯೆ ಶುಭಾಶಯಗಳು ರೀ. ನಮಗೆ ಎಷ್ಟು ಚಂದಂಗೆ ಎತ್ತು ಮಾಡಕ್ಕೆ ಬರಲ್ಲ ರೀ, ಆದರೂ ಒಂದು ಮಟ್ಟಿಗೆ ಮಾಡೀವಿ. ಎತ್ತು ಮಾಡೋದು ಗೊತ್ತೈತಲ್ರಿ. ಆದ್ರೆ ಈಗ ನಮ್ಮ ಉತ್ತರ ಕರ್ನಾಟಕದಾಗೂ ಎತ್ತು ಮಾಡೋದು ಕಡಿಮೆ ಆಗಾಕತ್ತೈತಿ ರೀ. ಈ ಹಬ್ಬದಾಗ ಪ್ಯಾಟ್ಯಾಗ ಗಣಪನ ಹೆಂಗೆ ಮಾರ್ತಾರೋ ಹಂಗೆ ಈ ಬಸವಣ್ಣನು ಮಾಡಿ ಮಾಡಿ ಮಾರಾಕತ್ತಾರ. ಅವ್ರಿಗೂ ಒಂದು ಉದ್ಯೋಗ. ಆದ್ರೆ ಹಳ್ಳಿಯಾಗಿದ್ದ ನಾವು ಹಳ್ಳಿ ಒಳಗೆ ಮಣ್ಣು ಸಿಗ್ತೈತಿ, ಆ ಮಣ್ಣು ತೆಗೆದುಕೊಂಡು ಎತ್ತು ಮಾಡ್ಬೇಕ್ರಿ. ಏನಿಲ್ಲ, ಮಣ್ಣು ಈಗ ಮಳೆಗಂತ ನೆಂದ ಇರ್ತೈತಿ, ತಂದು ಒಂದಿಷ್ಟೊತ್ತು ನೆನೆಸ್ಕೊಂಡು ತೀಡ್ಕೊಂಡು ಎತ್ತು ಮಾಡಿದ್ರೆ ಏನೋ ಒಂದು ಖುಷಿ ಇರ್ತೈತಿ. ಇನ್ನು ಈ ಮಣ್ಣದ ನಮಸ್ಸಿ ಮಾಡೋದು ಅಂತಂದ್ರೆ ಅದೇ ಈಗ ರೈತರೆಲ್ಲ ಬಿತ್ತೋದು, ಬೀಜ ಹಾಕೋದು, ಬೆಳೆ ಬರೋದು, ಚೆಂದಾಗಿ ಬರಲಿ, ಬಸವಣ್ಣಂಗೆ ಒಳ್ಳೇದಾಗಲಿ ಹೇಳಿ ಮಾಡೋದು. ಕೆಲವರು ಪಾಯಸ ಅದನ್ನು ಮಾಡ್ತಾರೆ, ಇನ್ನು ಕೆಲವರು ಹೋಳಿಗೆ ಮಾಡ್ತಾರೆ. ನೀವು ಹೆಂಗೆ ಮಾಡ್ತೀರಿ ಮಣ್ಣತ್ನ ಅಮಾವಾಸ್ಯೆ ಹೇಳ್ರಿ. ಏ ಸವಿತಾ, ಬಾರವ್ವ, ತಗೋ ಬಾ, ಎತ್ತ ತಗೊಂಡು ಇಟ್ಟು ಬಾ. ಹ್ಞೂ ರೀ ಅತ್ತಿ, ಬಂದ್ರಿ ಬಂದೆ. ಅಯ್ಯ, ನೀವು ಮಾಡಿದ್ರಿ ಎತ್ತಿರ? ಏ ಮಸ್ತ್ ಆಗ್ಯಾವ್ರಿ ಎತ್ತ. ಹ್ಞೂನವ, ನಾನೇ ಮಾಡಿದೆ. ನಿಮ್ಮ ಅವನು ಕಟ್ಕೊಂಡಂಗೆ ಕಟ್ಕೊಂಡು ನಾವು ಅಂತ ಎಂದೂ ಒಂದು ಮಣ್ಣತ್ನ ಮಸಿಗೆ ಎತ್ತು ಮಾಡಿಕೊಟ್ಟಿದ್ದಿಲ್ಲ. ಹ್ಞೂ, ನಾನೇ ಮಾಡ್ತಿದ್ದೆ. ಈಗ ಮಕ್ಕಳು ಅವರೇ ಆಗ್ಯಾರ, ನಿಮಗೆ ಮಾಡಂತಾರೆ, ಅದಕ್ಕೆ ನಾನೇ ಮಾಡ್ಕೊಂಬಂದೆ. ಚಲೋ ಆತ್ ಬಿಡ್ರಿ, ಚಂದಾಗ್ಯಾವ. ಈಗ ಪೂಜೆ ಮಾಡಂದ್ರಿ? ಇಲ್ಲಿ ತೊಗೊಳ್ವ, ಮಧ್ಯಾಹ್ನಕ್ಕಿಟ್ಟು ಮಾಡ್ರಿ, ಇಲ್ಲ ಸಂಜೆಗಾದ್ರೂ ಮಾಡ್ರಿ. ಅಲ್ರಿ ಎತ್ತೀರ, ಈಗ ಅನ್ನ ಸಾರು ಎಲ್ಲ ಆಯ್ತು, ಪಾಯಸ ಒಂದು ಮಾಡಿದ್ರೆ ಸಾಕಲ್ರಿ. ಹೋಳ್ಗೆ ಮೊನ್ನೆ ಖಾರ ಹುಣ್ಣಿಮೆಗೆ ಮಾಡೇವಲ್ಲ, ಅದಕ್ಕೆ ಬೇಡ ಅಂತ. ಆತ್ ತಗೋ, ದೇವ್ರ ಹೋಳ್ಗಿನ ಬೇಕು ಪಾಯಸನ ಬೇಕನ್ನಲ್ಲ, ಒಂಚೂರು ಮೊಸರನ್ನ ನೈವೇದ್ಯ ಮಾಡಿದ್ರು ಸಾಕು, ನಾವು ಉಣ್ಣಕ್ಕೆ ಮಾಡ್ಕೊತೇವೆ. ಇಲ್ಲ ಇಟ್ಟಿರ್ತೆ, ಆ ಹುಡುಗರು ಮುಟ್ಟಿ ಮುರುಗಿರ್ದಾವ. ಈ ಎತ್ತೀರ ಎತ್ತು ಮಸ್ತ್ ಮಾಡಿರಲ್ರಿ. ಹ್ಞೂ ಅಕ್ಕ, ಮತ್ತೆ ಇಲ್ಲೇ ಇರ್ಬೇಡ, ಗುಂಡ ನಿನ್ನೆನ ಜಗಳ ಮಾಡಿದ್ದ ಅಂತ ಎತ್ತು ಹೊತ್ಕೊಂಡು ಹೋಗಕ್ಕೆ ಇವತ್ತು ಹೊತ್ತಿಗೆ ಎತ್ಕೊಂಡು ಹೋದ ನಾವು. ಮತ್ತೆ ಅಲ್ಲ ತಿಳಿಸಿ ಹೇಳ್ರಿ, ನಾಳೆ ತೊಗೊಂಡು ಹೋಗುವಂತೆ ಅಂತ, ಇವತ್ತು ಪೂಜೆ ಮಾಡೋದು ಹೇಳಿ.
ಅಜ್ಜಿ, ನಾಳೆನ ಎತ್ತು ತೊಗೊಂಡು ಹೋಗ್ತೀನಿ ನೋಡು. ಯವ್ವ ಬೈತಾಳ, ಶಾಲೆಗೆ ಬಿಟ್ಟು ಹೋಗ್ಬೇಡ ಅಂತೇಳಿ. ವರ್ಷಕ್ಕೊಮ್ಮೆ ಬರೋದು. ನಾನು ಸ್ವಲ್ಪ ಹೊತ್ತು ಆಡಿ ಬಂದು ಶಾಲೆಗೆ ಹೋಗ್ತೇನೆ.
ಹ್ಞೂ, ಹಂಗೆ ಮಾಡಪ್ಪ, ಬೆಳಗ್ಗೆ ಬೇಗ ಹೋಗ್ರಿ, ಶಾಲೆ ಹೊತ್ತಿಗೆ ಬಂದು ರೆಡಿ ಶಾಲೆಗೆ ಹೋಗ್ಬಿಡ್ರಿ ನಂದಿ ಆಡಿ.
ಹ್ಞೂ ಅಜ್ಜಿ, ಆತು, ಹಂಗೆ ಮಾಡ್ತೇನೆ ಹೇಳಿ. ನಾನು ನನ್ನ ಫ್ರೆಂಡ್ಸಿಗೆ ಹೇಳ್ಕೊಂಡ್ ಬರ್ತೇನೆ.
ಹೋಗಿ ಹೋಗಪ್ಪ, ಸಾವಕಾಶ ಬಿದ್ದಿ. ಎರಿಮಣ್ಣ ಅಲ್ರಿ ಎತ್ತಿದ ಏನವ, ಎರಿಮಣ್ಣ, ಕಪ್ಪು ಮಣ್ಣು. ತಗೋಯಕ್ಕ, ನಿನ್ನ ಜಾಕೆಲ್ಲ ಆಗೈತಲ್ಲ, ತೊಗೊಂಡು ಹೋಗಿ ದೇವ್ರ ಮನೆಗೆ ಇಟ್ಬಿಡು. ಹಾಂ ಆತು, ಇಟ್ಟು ಬರ್ತೀನಿ.
ಮತ್ತು ಇದೆಲ್ಲರ ಬಿರುಗಾಳಿ ಬಂದಂಗೆ ಬಂದಿತ್ತು, ಪಟ್ನ ಮಾರಿ ಹೋಗೋಣ. ಬರ್ರಿ ಅವ್ವ, ಬರ್ರಿ ಬರ್ರಿ ಬರ್ರಿ, ಜವಾರಿ ಮೆಣಸಿನ್ಕಾಯಿ ಬಿಸಿ ಬಿಸಿ ಮಿರ್ಚಿ ಮಾಡ್ಕೊಂತೀನಿ. ಹಾಂ ಬರ್ರಿ ಅಕ್ಕ, ಬರ್ರಿ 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 ಬರ್ರಿ, ಬಿಸಿ ಬಿಸಿ ಮಿರ್ಚಿ ಮಾಡೋ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಬರ್ರಿ ಬರ್ರಿ.
ಅಲ್ಲಲ್ಲಲ್ಲಲ್ಲ, ಇವನ ಭಾಗ್ಯ ಗಂಡಲ್ಲ ಇವನ. ಅಬ್ಬಬ್ಬಬ್ಬ, ಮೆಣ್ಸಿನ್ಕಾಯಿ ವ್ಯಾಪಾರ ಶುರು ಮಾಡ್ಯಾನ. ಕರೆ ಇಷ್ಟು ಹಾರಾಡ್ತಲ್ಲ ಇವನು ನೋಡಿದ್ರೆ ಇಂಥ ಬಾಳೆ ಮೂರೊತ್ತು ಕುಡ್ಕಂತ ಎಲ್ಲಾಡ್ತಿರ್ತಾನೆ. ಇವತ್ತು ಮೆಣ್ಸಿನ್ಕಾಯಿ ಮಾರಕ್ಕೆ ಬಂದಾನ, ಕುಡಿಯಾಕ ದುಡ್ಡು ಸಿಕ್ಕಲ್ಲನ ಅದಕ್ಕೆ. ಹೆಂಗಪ್ಪ ತಮ್ಮ ಮೆಣಸಿನ್ಕಾಯಿ?
ಅಕ್ಕ, ನೀನು ಬೆಳ ಬೆಳಿಗ್ಗೆ ಈ ಮುದುಕಿನ ಬಂದ್ಲ ಕಿರಿಕ್. ಮೊದಲ ನಮ್ಮಕ್ಕಿಗೆ ಈಕಿಗೆ ಆಗೋದಿಲ್ಲ. ಏನು ನೋಡ್ಬೇಕು, ಪ್ಯಾಟ್ಯಾಗ ಐವತ್ತು ಅರವತ್ತು ರೂಪಾಯಿ ಹಚ್ತಾರೆ, ನಾ ಮೂವತ್ತು ರೂಪಾಯಿ ಕಿಲೋ ಹಚ್ಚೇನಿ.
ಏನ ಮೂವತ್ತು ರೂಪಾಯಿ?
ಅವನು ಮೂವತ್ತು ರೂಪಾಯಿ.
ಬ್ಯಾಡ ಬಿಡಪ್ಪ, ಕಮ್ಮಿ ಕೊಡ್ತೀಯನಂತ ಮಾಡಿದ್ದೆ.
ಕಮ್ಮಿ ಅಂದ್ರೆ ಎಷ್ಟು ಕೊಡ್ಬೇಕು ಬೇ?
ಹ್ಞೂ, ಒಂದು ಹೌದಾ, ಇಪ್ಪತ್ತು ರೂಪಾಯಿ ಕೆ ಜಿ ಕೊಡು.
ಹೋಗ ಬೇ, ಹೋಗ, ಇಲ್ಲ ಆಗಲ್ಲ.
ಕುಡಿಯ ಹಸಕ್ಕೆ ದುಡ್ಡು ಬೇಕಲ್ಲ, ಅದರ ಹೊಲ್ದಾಗ ಕದ್ಕೊಂಬಂದ ಅಥವಾ ಹೆಂಡ್ತಿ ತಂದಿಟ್ಟವ ತನ್ನ. ನಾನು ಯಾರೇ ಮೆಣಸಿನ್ಕಾಯಿ ತಂದಿಟ್ಟಿದ್ದೆ, ಎಲ್ಲಿ ಹೋದವು? ಈ ಹಡ್ಬಿಟ್ಟಿ ಗಂಡ ಕುಡಿಯೋಕೆ ದುಡ್ಡು ಇಲ್ಲ ಹೇಳ ಮತ್ತು ಮಾರಕ್ಕೆ ತಗೊಂಡು ಹೋದ್ನ. ಮೊನ್ನೆಯರ ಬಾಟ್ಲಿ ತಗೊಂಡು ಹೊಡಿತೀನಿ ಮಾಡ್ತೀನಿ ಅಂತ ನೀವು ಒಂಚೂರರ ಹೆದ್ರ್ಯಾನ ಅಂತ ಮಾಡಿದ್ದೆ. ಎಟ್ಟ ನಾಚಿಗೆ ಬಿಟ್ಟಿದ್ದೆ ನಾ ಯವ್ವ. ಇವನ ಊರಾಗೆಲ್ಲ ನಾನು ಮರ್ಯಾದೆ ತೆಗಿಯಾಕ ನಿಂತಾನೇನು.
ಏ ಇಲ್ಲ ಬೇ, ನೀನೇನು ಹೇಳ್ತಿಲ್ಲ ಪ್ಯಾಟ್ಯಾಗ ಐವತ್ತು ಅರವತ್ತು ರೂಪಾಯಿ ಅವ್ವ ಪಕ್ಕ ಜವಾರಿಕಾಯಿ ಮಿರ್ಚಿ ಮಾಡಿ ನೋಡಿ ತಿನ್ನು ನೀನು, ಎಷ್ಟು ಮಸ್ತ್ ಆಕವಂತ.
ಹಾಂ ಗೊತ್ತೈತಿ ಬಿಡಪ್ಪ, ಗೊತ್ತೈತಿ.
ಇವನು ಆ ಪಿಂಕ್ ಸ್ಯಾರಿ ಭಾಗ್ಯಕ್ಕನ ಗಂಡ ಅಲ್ವಾ ಇವನು? ಮೆಣ್ಸಿನ್ಕಾಯಿ ವ್ಯಾಪಾರ ಮಾಡ್ತಾನೆ ಅನ್ಸುತ್ತೆ. ಅತ್ತೆ ಮೆಣ್ಸಿನ್ಕಾಯಿ ತಗೊಳ್ತಿದ್ರಾ?
ಹ್ಞೂನವ್ವ, ಮೆಣ್ಸಿನ್ಕಾಯಿ ತಗೋತಿದ್ದೆ. ಇವ ಮೆಣ್ಸಿನ್ಕಾಯಿ ಮಾರಕ್ಕೆ ಬಂದಾನ ಗೊತ್ತಲ್ಲ ಯಾರಂತ ಇವ.
ಹ್ಞೂ ಹ್ಞೂ ಗೊತ್ತು ಗೊತ್ತು.
ರೇಟ ಒಂದು ಬಂತ ಅದಕ್ಕೆ ಮಾತಾಡ್ಕೊಂಡು ನಿಂತಿದ್ದೆ.
ಲಾಸ್ಟ್ ರೇಟ್ ಹೇಳ್ಬೇ ಅಮ್ಮ.
ಇಲ್ಪ ಅಷ್ಟ.
ಇಲ್ಲ ಬಿಡ್ಬೆ, ಬರಲ್ಲ ಬಿಡು, ನೀ ಹೋಗು.
ಹೊಕ್ಕಣ, ನಾನು ಇಲ್ಲೇ ಇರಕ್ಕೆ ಬಂದನ. ನಡಿ ನಡಿವ ಹೋಗೋಣ ನಡಿ. ಸುಮ್ಮನೆ ಹಂಗೆ ಕೇಳಿದೆ ಅವ್ನು ನಾನು.
ಹೌದಾ ಅತ್ತೆ, ಬನ್ನಿ ಬನ್ನಿ ಹೋಗೋಣ.
ಅಮ್ಮ ಎಷ್ಟು ಮೂರನ್ನ ಬಿಟ್ಟಿದ್ದಾನ, ಇಲ್ಲಿ ಗಿಡದ ನೆಳ್ಳಾಗ ಬಂದು ಕುತ್ಕೊಳಕತ್ತಾನ. ಓಣ್ಯಾಗ ಮಂದಿ ಎಲ್ಲರೂ ಗೊತ್ತಿರೋರು, ಆಚೆ ಗೀಚೆ ಓಡಾಡೋರು. ಏ ಅಪ್ಪ, ನನ್ನ ಮರ್ಯಾದೆ ಎಷ್ಟು ತೆಗಿಬೇಕಂತ ಮಾಡಿದ್ದಾನ. ಅದು ಎಂಕವ ಎಂಕವನ್ ಸಸಿ ಕೇರ್ ಹೊಂಟಾರ ಅಂದ್ರೆ ಇನ್ನು ಊರು ತುಂಬ ಡೊಂಗುರ ಸಾರ್ತಾರಲ್ಲಪ್ಪ ಯಪ್ಪ. ಏನಾರು ಒಂದು ಗತಿ ಕಾಣಿಸ್ಬೇಕು ಇವನಿಗೆ. ಒಂದು ಮೊಂಡ ಗಸ್ಮರ್ಗಿ ತಗೊಂಡು ಕಟಿಬೇಕಾಗೈತಿ. ಈಗ ಹೆಂಡತಿ ಬಂದ್ಲ ಅಂತ ಓಡಾಡ್ಸಿ ಹೊಡಿತಾಳೆ ಅವನ್ನ.
ಇದೇನಪ್ಪ ಯಾರು ಬರವಲ್ರು, ಸಂಜೆ ಒಂದು ಕ್ವಾರ್ಟರ್ಗೆ ದುಡ್ಡು ಹಾಕತಿಲ್ಲ.
ಎಣ್ಣ ಮೆಣ್ಸಿನ್ಕಾಯಿ ಹೆಂಗಪ್ಪ?
ಯಾಕ ಪ್ಯಾಟ್ಯಾಗ ಐವತ್ತು ಅರವತ್ತು ಹಚ್ಚಾರ ಬೇ, ನಾ ಮೂವತ್ತು ರೂಪಾಯಿ ಕೊಡಾಕತ್ತೀನಿ. ಮಿರ್ಚಿ ಮಾಡೋ ಮೆಣಸಿನ್ಕಾಯಿ ಇದು ತಗೊಳ್ವ, ಯಾರು ತಗೋವಲ್ರ ನೀನು ತಗೋ.
ಸ್ವಲ್ಪ ನಿನ್ನ ಮುಖ ಮೇಲೆತ್ತ.
ಅಯ್ಯೋ ಕೆಲಸ ಕೆಡ್ತಲ್ಲಪ್ಪ ಆಗ ನೀನು.
ಅಲ್ಲ ನಾಚಿಕೆ ಬರಲ್ಲ ನಿನಗೆ? ಮನೆಗೆ ಮೆಣ್ಸಿನ್ಕಾಯಿ ತಂದಿಟ್ಟೆ ನಾನು ದುಡ್ಡು ಕೊಟ್ಟು, ಅದೇ ಮೆಣ್ಸಿನ್ಕಾಯಿ ತಗೊಂಡು ಓಣ್ಯಾಗ ಮಾರಕ್ಕೆ ಬಂದಿಯಲ್ಲ. ಯಪ್ಪ ಎಷ್ಟು ಮಾನ ಮರ್ಯಾದೆ ಬಿಟ್ಟು ನಿಂತಿದ್ದೀಯೋ ನಿಂತಿದ್ದೀಯೋ ಮಾರಾಯ.
ಏನಾರ ಹೇಳಿಕಿನ್ನ ಕಳಿಸ್ಬೇಕು. ಅಲ್ಲ ಮೆಣಸಿನ್ಕಾಯಿ ತಂದಿಟ್ರೆ ಮನೆ ತಿನ್ನಾರ ಯಾರದಾರ, ನನಗೂ ಅಡುಗೆ ಮಾಡಿ ಹಾಕಲ್ಲ ಏನಿಲ್ಲ, ಮಾಡ್ಕೊಂಬಂದ್ರೆ ದುಡ್ಡು ಬರ್ತೈತಿ ಹೇಳ ಬಂದೇನಿ.
ದುಡ್ಡು ತಗೊಂಡೋಗಿ ಯಾವ್ಯಾಕಿಗೆ ಹಾಕೋನದಿ? ಸಂಜಿಕೆಗೆ ಹಾಕನಕ್ಕೆ ರೆಡಿ ಮಾಡ್ಕೊಳಕತ್ತೇನ?
ಏನಾರ ಅನ್ಕೋನಿ, ವ್ಯಾಪಾರ ಮಾಡಕ್ಕೆ ಬಂದ್ರೆ ಬೈತಿಲ್ಲ.
ಏ ಹಗಲಿಗೀತಿ ಹಬ್ಬ ಮಾಡ್ರೆ ಮನೆ ಗಂಡು ಉಪಾಸ ಇದ್ದಂತ ಹಂಗಾತ ನಿನ್ ಕತಿ. ವ್ಯಾಪಾರ ಮಾಡೋ ಮುಷ್ಡಿನ ನಿಂದು. ಹಾಂ ಸಂಜಿಗೆ ಬಾಟ್ಲಿ ಹಾಕೊಳ್ಳೋಕೆ ತಯಾರು ಮಾಡ್ಕೊಳಕ್ಕೆ ಬಂದಿದ್ದಿ, ನನ್ನ ಹತ್ರನ ನಾಟಕ ಬಿಡ್ತೀಯ. ನಿಂಗೇನು ಒಂದು ಸ್ವಲ್ಪ ನಾಚಿಕಿಲ್ಲ? ಮೊನ್ನೆ ಆ ನಮೂನಿ ಹೊಡೆದನಿ.
ನಾಚಿಕೆ ಗೀಚಿಗೆ ಎಲ್ಲ ನಾವು ಊರು ಆಚೆ ಗಿಟ್ಟ ಬಂದೇನಿ.
ಚಲೋ ಮಾತಿಂದ ಮೆಣ್ಸಿನ್ಕಾಯಿ ತಗೊಂಡು ಮನೆಗೆ ನಡಿ, ಇಲ್ಲಾಂದ್ರೆ ಮತ್ತೆ ಆಗೋದು ಬೇರೆನೇ ನೋಡು.
ನಾ ಬರೋದಿಲ್ಲ, ಮೆಣಸಿನ್ಕಾಯಿ ಮಾರಿ ದುಡ್ಡು ತಗೊಂಡು ಮನೆಗೆ ಬರೋಣ.
ನೋಡ ಚಲೋ ಮಾತಿಂದ ಹೇಳ್ತೇನೆ, ಇವತ್ತು ಅಮಾವಾಸ್ಯೆ ಐತಿ, ಮತ್ತು ಅಮಾವಾಸ್ಯೆ ದಿನ ದೆವ್ವನ ಬಿಡಿಸ್ಬಿಡ್ತೇನೆ ನಿನಗೆ. ಮರ್ಯಾದೆಯಿಂದ ಬುಟ್ಟಿ ಎಲ್ಲ ತೊಗೊಂಡು ಮನೆಗೆ ಎದ್ದಿ ಸರಿ.
ಹಾಗ ನಿನ್ನೆ ನೆಚ್ಚಿ ಹೋಗ, ಇದು ಓಣಿದು, ಇಲ್ಲಿ ಗದ್ದಲ ಮಾಡ್ತಿಂದ್ರೆ ಮರ್ಯಾದೆ ಹೋಗೋದು ನಿಂದ ನೋಡು.
ಈ ಕೊಡಿ ತಗೊಂಡು ಮತ್ತೆ ಕಣ್ಣಿಗೆ ಚುಚ್ಚಿ ಬಿಡ್ತೇನೆ.
ನಿನ್ನ ಮನ್ಯಾಗ ಮಾಡಿ ಅಂತೇಳಿ ಇವತ್ತಿಲ್ಲಿ ಮಾಡಕ್ಕೆ ಬರಬೇಡ. ಹ್ಞೂ ಹುಷಾರ್ರಿ.
ಸರಳ ಮಾತಿಂದ ಹೇಳು. ಮಳೆ ಒಂದು ಶುರುವಾತು, ಈ ಮಳೆ ಒಂದು ನಾಟಕ ಹಚ್ಚದ ಗುಡುಗ್ತತೆ ಬೇರೆ. ಮೆಣ್ಸಿನ್ಕಾಯಿ ತೊಗೊಂಡು ಮನೆಗೆ ಎದ್ದಾಳಂದೆ.
ಗುಡುಗ್ ಬಂದನ ಇಲ್ಲ ಶಟಿಲಿ, ನಿನಗೇನಾಗಬೇಕಾಗಿತ್ತು? ಹೋಗ ನಡಿ. ಹ್ಞೂ, ಕಡೆ ಒಬ್ಬಾಕಿ ಹಾಕಿ ನೋಡು, ಅವಾಗ ರಂಡೆ ರಂಡೆ ಊರು ತುಂಬ ಅಡ್ಡಾಡುವಂತಿ.
ಅಲ್ಲಿ ಕಿತ್ತು ಕೈಯಾಗ ಕೊಡ್ತಾನ, ಚಲೋ ಮಾತಿನ ಮಾತಾಡ, ನಡಿ ಮನೆಗಂದೆ. ಹಿಂಗೆ ಹೇಳಿದ್ರೆಲ್ಲ ಕೇಳೋನಲ್ಲ, ಮಾಡ್ತಾನೆ ನಿನಗೆ. ಬುಟ್ಟಿ ತಗೊಂಡು ಹೋದೆ ಅಂದ್ರೆ ಮೆಣಸಿನ್ಕಾಯಿನ ಬುಟ್ಟಿನ ಮತ್ತು ಹಿತ್ತಾಳಿ ಬುಟ್ಟಿ ಅದನ್ನು ಮಾರ್ಕೊಳಕ್ಕೆ ಹೆಸಲ ಕುಡುಕ್ರು ಏನದಿರಲ್ಲ ನೀವು. ನಿಮ್ಮಂಥವಕ್ಕೆ ಹೆಂಡತಿ ತಾಳೆ ಅಲ್ಲ, ಮಕ್ಕಳ ಕಾಲನ್ ಚೈನ್ ಕಾಲುಂಗ್ರ ಎಲ್ಲನೂ ಸಾಲ್ತಕತ್ ನಿಮ್ಮ ಹೆಣಕ್ಕೆ. ಅದು ಸಿದ್ದಿ ಬಡಿಲಿ ನಾವು ಇದ್ದೀವಿ ಆದ್ರೆ ಆಗೋಲ್ಲೇಕ, ರಂಡೆ ಆದ್ರೆ ಆಗೋಲ್ಲೇಕ, ಸಿಡ್ಲು ಹೊಡಿತೈತಿ ನಿನಗಾರ ಹೊಡಿಬೇಕಾ? ಪಾಪ ಕುರಿ ಕಾಯಕ್ಕೆ ಹೋದ್ರೆ ಹೊಡೆತ, ಆಡು ಕಾಯಕ್ಕೆ ಹೋದ್ರೆ ಹೊಡೆತ, ಅಲ್ಲಿ ಹೊಡೆತ ಇಲ್ಲಿ ಹೊಡೆತ ಅಂತಾರೆ. ನಿಮ್ಮಂಥವಕ್ಕೆ ಏನೇನು ಬರಲ್ಲ ನೋಡು ದಾಡಿ.
ಹ್ಞೂ, ಎಷ್ಟು ಚಪ ಹಾಕ್ತಿ ಅಷ್ಟು ವರನ ನೋಡ. ನಂಗೆ ದೇವ್ರ ನಮ್ಮ ಆಯುಷ್ ಗಟ್ಟಿ ಕೊಟ್ಟಿರ್ತಾನೆ.
ಗಾಟಿ ಕೊಡೋದಲ್ಲ, ಒಂದಿನ ಹೊಕತಿ ಬಡ್ ಅಂತ ಕುಡಿದು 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 ಕಳ್ಳು ಪಾಚಿ ಹೊರಗೆ ಬರ್ತಾವ ನೋಡು. ಅವಾಗ ಯಾವಾಗ ಮಾಡ್ತಾಳ ನೋಡ್ತಾನೆ ನೀನು, ಯಾವಾಗಿನಾರ ನೋಡ್ಕೊಂಬಿಡು ಈಗ.
ಕತ್ತ ನೋಡ್ಕತ್ತಾನಲ್ಲೇ.
ಹ್ಞೂ, ಈ ಶನಿ ಮಕ್ಕಕ್ಕೆ ಯಾವಾಗ ಬೀಳ್ಬೇಕು? ಯಾರಾದ್ರೂ ದುಡ್ಡಿದ್ರೆ ದಬಾ ಬೀಳ್ತಾರೆ, ದುಡ್ಡಿಲ್ದ ನಿನ್ನ ಹತ್ರ ಏನು ಮೂಸ್ ನೋಡಕ್ಕೆ ಬರ್ತಾರ? ಹಾಂ, ಈ ಮಳಿದೊಂದು ಹಗನಾಟ ನೋಡಂಗೆ ಅಷ್ಟೊತ್ತಿಗೆ ಸ್ಟಾಪ್ ಆಗ್ಬಿಡ್ತೈತಿ, ಬಿಸಿಲು ಬೀಳ್ತೈತಿ, ಮತ್ತೆ ಶುರು ಆಕತಿ. ಹ್ಞೂ, ಇದ್ರದ್ದೊಂದು ಹಗನಾಟ ಜೋರು ನಡತೈತಿ ಇವನ ಜೊತೆಗೆ.
ಅಗನೇಟ್ ಯಾರ್ದು ಗೊತ್ತಾಕತ್ತಡಿ, ಮನ್ಯಾಗಿರೋವೆಲ್ಲ ಪಾತ್ರೆ ಬಡ್ಗ ಎಲ್ಲ ಮಾರಿಬಿಡ್ತಾನೆ. ಎಲ್ಲ ನಾ ತಂದ್ರವು, ನೀ ತಂದವೇನಿಲ್ಲ.
ಮತ್ತೆ ಬಾಯಿಗೆ ಚಪ್ಪಲಿ ಇಟ್ಟು ಹೊಡಿತೀನಿ. ಹಾಂ, ನಮ್ಮಪ್ಪ ಕೊಟ್ಟಿರೋ ಹಂಡೆ ತಪ್ಪಲಿ ಎಲ್ಲ ಮುಟ್ಟೊಂದು ಮುಟ್ಟು ನೋಡು ನೀನು.
ಏನು ಕೊಟ್ಟದ್ದ ನಿಮ್ಮ ಅಪ್ಪ ಮಣ್ಣು? ಏನೇನೋ ಹೇಳ ಮಳ್ಳ ಮಾಡಿ ನಿನ್ನಂತಕಿನ ಗಂಟು ಹಾಕಿದ.
ನಿಮ್ಮ ಮನ್ಯಾಗ ಏನೇನೋ ಹೇಳ ಮಳ್ಳ ಮಾಡಿ ನಿನ್ನಂಥ ಕುಡುಕ ಮತ್ತೆ ನನ್ನ ಬಾಯಿಗೊಳ್ಳೆಳೋ ಬರಲ್ಲ ಅಂತ ಗಂಟು ಹಾಕಿ ನನ್ನ ಜೀವ ಅಲ್ಲ ಅಲ್ಲ ಅನ್ಸಕತ್ತವಲ್ಲ.
ಹಾಂ, ಏನೇನು ಕೊಟ್ಟಿದ್ದು ನಿಮ್ಮಪ್ಪ ಎಲ್ಲ ವಾಪಸ್ ತಗೊಂಡು ಹೋಗಿ ಹೇಳು.
ಹಾಂ ಹಾಂ, ವಾಪಸ್ ತಗೊಂಡು ಹೋಗಾನ ಹೋಗಾನ ಹೋಗಾನ. ಕೊಡು ದುಡ್ಡು ಕೊಡು, ವರದಕ್ಷಿಣೆ ಕೊಟ್ಟದ್ದೆ ಚೈನಾ ಉಂಗುರ ಕೊಡು, ನನ್ನ ಕೊಟ್ಟಾನ, ನನ್ನ ವಾಪಸ್ ಕರ್ಕೊಂಡು ಹೋಗಾನ.
ಚೈನಾ ಎಲ್ಲಿಂದ ತರ್ಲಿಪ್ಪ ನಾನು? ಈಕಿ ಹಂಗೆ ಪಾಯಿಂಟ್ ಹೇಗೆ ಮಾತಾಡಕ್ಕೆ ಬರೋದಿಲ್ಲ, ಎಲ್ಲ ಕುಡಿಯೋದು ಅಂದ್ ಕಲ್ತೆ ನೋಡು.
ಕೊಡು ಕೊಡುಲೇ ಕೊಡು, ನಿನಗೆ ಯಾವ ಮರ್ಯಾದೆನೂ ಕೊಡಲ್ಲ ನೋಡಿ ಇನ್ನು ಮೇಲೆ. ರೀ ರೀ ರೀನೂ ಇಲ್ಲ, ರಾ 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 ರಾನೂ ಇಲ್ಲ.
ಏನು ಏನು ಕೊಡ್ಬೇಕು? ಎಷ್ಟು ವರ್ಷ ನೀನು ಸಾಕಿನಲ್ಲ, ಅದಕ್ಕೆ ಸರಿಯಾಗತ್ತದ.
ಹ್ಞೂ, ಹೋಗಲೇ ಹೋಗು, ಮಕ ಮುಚ್ಕೊಂಡು ಹೋಗು. ನಿನ್ನ ಹತ್ರ ಅವಿದ್ರಲ್ಲ ಕೊಡಾಕ ಎಲ್ಲನೂ ನೀಗ್ಲು ಬಿಡೋದು ನೀರಾಗಿಟ್ಟಿತಿ, ಮತ್ತು ಮಾತಾಡ್ತೀಯೇನು? ನಾನೇ ಇಷ್ಟು ದಿನ ದುಡ್ಡು ಹಾಕ್ಯಾನಲ್ಲ ನಿನಗೆ ಬಂಡೆಗೆಟ್ಟವನಿಗೆ. ಮತ್ತ ಇಲ್ಲೇ ಯಾವ್ದೋ ಸಣ್ಣ ಹುಡುಗ ನಿಂತ್ಕೊಂಡು ನೋಡಾಕತ್ತೈತಿ, ಅದು ನಿನ್ನಂಗ ಕಲ್ತಿತ್ತು, ಮುಚ್ಕೊಂಡು ನಡಿ.
ನಾ ಮಾರ ಯಾಕೆ ನೋಡ್ಲಿ, ನನಗೇನಾಗ್ಬೇಕ? ನಾ ಗಂಡಸದೀನಿ.
ಹಿಂಗಾಗೆ ಹಿಂಗಾಗಿರೋದು, ಗಂಡಸದಿನಿ ಏನು ಮಾಡಿದ್ರು ನಡಿತೈತಿ ಅಂತ ಹೇಳಿ. ಮನ್ಯಾಗ ನಿಮ್ಮನ್ನ ಹಡ್ದಾವ್ ಇರ್ತಾವಲ್ಲ ಅವು ಹಂಗ ಅಂತವು, ಅವ ಗಂಡಸಿದಾನ ಏನು ಬೇಕಾದ್ರೆ ಮ್ಯಾಲಿ, ನೀವು ಹೆಣ್ಮಕ್ಳು ಹೆಣ್ಮಕ್ಳು ಅಂತವು.
ಹೌದು ಹೌದು, ನಮ್ಮ ಮನ್ಯಾಗ ನಮ್ಮನ್ನ ರಾಜರಂಗ ಬೆಳೆಸಿರ್ತಾರೆ. ನಿಮ್ಮಂತವ ಏನು ಮದುವೆ ಆಕವಲ್ಲ, ಮದುವೆ ಆದ್ಮೇಲೆ ನೋಡಿ ನಮ್ಮ ಬಾಳ ಕೆಟ್ಟ ಕ್ಯಾರ ಹಿಡಿಯೋದು.
ಹೌದು ಹೌದು, ಹಾಗಾಗೆ ಈಗ ಯಾವಕ್ಕೂ ಹೆಣ್ಣ ಸಿಗುವಲ್ದಾಗೈತೆ ತಗೋ. ಚಲೋ ಇದ್ದವಕ್ಕೂ ಸಿಗುವಲ್ತ, ಕೆಟ್ಟಿದ್ದವಕ್ಕೂ ಸಿಗುವಲ್ದಾಗೈತಿ. ನಿಮ್ಮಂತಾರ ನೂರಕ್ಕೊಬ್ಬರು ಅಂತಾನ. ಅಲ್ಲ, ಹೊಟ್ಟಿಗೆ ತಿನ್ನಾಕ ಹೇಳಿ ನಾನು ಮೆಣ್ಸಿಕಾಯಿ ತಂದಿಟ್ಟೇನಿ, ಅವನು ನೀ ಮಾರಕ್ಕೆ ತಂದಿ ಅಂದ್ರೆ ನೀನು ಎಷ್ಟು ಬಿಟ್ಟು ಯುವ ಹಾರಿ ಕೂತ್ಕೊಂಡಿದ್ದಿ ಅದನ್ನು ನೋಡ್ಬ ತಿಳ್ಕೊಬಿಡ್ರಪ್ಪ ನೀವು. ಹಾಂ, ನೋಡೋರ್ ಎಷ್ಟು ಹೊಲಸು ಮನುಷ್ಯ ಅದ ನೀನು ಅಂತ.
ಹಾಂ ಹೌದ್ರಿ ಫ್ರೆಂಡ್ಸ, ನೀವು ನೋಡ್ಕೊರಿ ಈಕಿ ಹೆಂಗದಾಳ ಗಯ್ಯಾಳಿ ಅನ್ನೋದು. ಗಂಡಗೆ ಮರ್ಯಾದೆ ಕೊಡ್ದಂಗೆ ಮಾತಾಡ್ತಾಳ.
ನೀವೇ ಹೇಳ್ರಿ, ಇಂಥವ್ ನೀವು ಮರ್ಯಾದೆ ಕೊಡ್ಬೇಕಾ? ಕುಡಿದು ಹಾಳು ಮಾಡಿದ ಸಾಲಲ್ಲ, ಮನಿ ಸಾಮಾನ ತಂದು ಮಾರಾಕತ್ತಾನ ನೋಡು. ಎಷ್ಟು ಏನು ಬೈಲಿ ಅನ್ನೋದು ತಿಳಿವಲ್ದಾಗೈತೆ ನನಗೆ. ಅಯ್ಯೋ ಸಾಕು ಬಿಡ್ರಿ ಅಕ್ಕ, ಏನು ಜಗಳ ಆಡ್ತೀರಾ? ಏ ತಮ್ಮ, ನಿನಗೆ ಕೇಳಕ್ಕಾಗದಿದ್ರೆ ಹೋಗಿ ಎಲ್ಲಾರ. ಹ್ಞೂ ಎದ ನೋಡಿವ ಇವಂಗ ಒಂಚೂರು ಹೆಟ್ಟು. ಯಾಕಲ್ಲವ, ನಮ್ಮ ನಿಮ್ಮ ಮುಂದೆ ಜಗಳ ಮಾಡಬೇಡ್ರಿ ನೀವು. ಹೋಗ್ರ ತಗ ಹೋಗಿ ಜಗಳ ಮಾಡ್ರಿ. ನೋಡು ನೋಡು, ಸಣ್ಣ ಹುಡುಗಲ್ಲ ಹೇಳ್ತತಿ, ನಾಚಿಕಿಲ್ಲ ಇದಕ್ಕೆ. ಜನಮಕ್ಕ ಬೆಂಕಿ ಹಾಕ್ಲಿ.
ಏ ಹೋಗಲೇ ಬಸುಡಿ.
ಹಂಗ ನ್ಯಾಲ್ಗಿನ ಕತ್ತರಿಸ್ಬಿಡ್ತಾನಲ್ಲೇ ನಿಂದು. ಮೊನ್ನೆ ಬಿಟ್ಟಾನ ಹಂಗೆ ಸುಮ್ಮನೆ. ಹಾಂ, ಮಾತಾಡಕ ಬಾಯಿ ಇರ್ಬಾರ್ದು, ಹಂಗೆ ಮಾಡಿಬಿಡ್ತಾನೆ. ಹಾಂ, ತಿನ್ನಾಕ ಬರ್ಬಾರ್ದು, ವಿಲ್ಲ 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 ಅಂತ ಒದ್ದಾಡ್ ಸಾಯ್ಬೇಕು ನೀನು. ಹಂಗೆ ಮಾಡ್ತಾನೆ ನೋಡಿ, ದಾರಿ ಬರ್ಲಿಲ್ದ್ರ.
ಹಾಂ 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 ಉತ್ತರನ ಪೌರುಷ ಒಲೆ ಮುಂದೆ ಅಂದಂಗೆ ಮಾತಾಡ್ತೀಯ ಅಷ್ಟ. ನಿನ್ನ ಕೈಲಿ ಏನು ಮಾಡೋಕ್ಕಾಕೈತಿ, ಮಾಡ ನೋಡು.
ಮಾಡಿ ನೋಡೋಣ ಅಲ್ಲ, ನನಗೆ ಒಬ್ಬಾಕಿ ಮಗಳದಾಳ. ಇಲ್ಲ ಅಂದಿದ್ರೆ ಬ್ಯಾರೆನೇ ಇತ್ತು ನಿನ್ನ ಕತಿ. ಹಾಂ, ನಿನ್ನ ಕಡದ ಚರಗ ಚೆಲ್ಲಿ ನಾನೇ ಹೋಗಿ ಪೊಲೀಸ್ ಸ್ಟೇಷನಿಗೆ ಹೇಳ್ತಿದ್ದೆ.
ಹಾಂ, ಹಂಗೆ ಮಾಡ್ತೀಯಾ?
ಹಾಂ, ಹಾಗೆ ಮಾಡ್ತೇನೆ. ಹೊಕ್ಕೇನೆ ಈಗ ಮನೆಗೆ ಹೊಕ್ಕೇನೆ, ಮನೆಗೆ ಹೋಗ್ಕನೆ ಬಾ, ನೀ ಮನೆಗೆ ಬಾ. ತಮ್ಮ ಒಳಗೆ ಹೋಗಪ್ಪ, ಇಂಥವ್ ನೋಡಿ ನೀನು ಹಿಂಗಾದಿ ಹೋಗು. ಅಲ್ಲ, ಇಂಥ ಗಂಟ್ರಿದ್ರೆ ಹೆಂಗೆ ಬಳೆ ಮಾಡ್ಬೇಕು? ಹೊಂದ್ಕೊಂಡು ಹೋಗ್ರಿ, ಹೊಂದ್ಕೊಂಡು ಹೋಗ್ರಿ. ಗಂಡ ದೇವ್ರ ದೇವ್ರ ಅಂತಾನೆ, ದೇವ್ರ ಅಲ್ಲ ಇದು, ದೇವ್ ಇದ್ದಂಗೆ ಐತಿ.